ಮತ್ತೆ ನಾವಿವತ್ತು ಒಂದು ಸಣ್ಣ ಜಂಗಲ್ ಸಫಾರಿ ಮಾಡ್ತಾ ಇದ್ವಿ. ನಮ್ಮ ಜೊತೆ ಈಗ ತಮ್ಮ ಮತ್ತು ಪಪ್ಪಿದ್ದಾರೆ. ನಮಗೆ ದಾರಿ ಗೊತ್ತಿಲ್ಲ, ಹೋಗ್ತೀವಿ ನೋಡುವ ಏನಂತ. ತಮ್ಮಗೆ ದಾರಿ ಗೊತ್ತುಂಟಾ?
ಗೊತ್ತುಂಟು ಗೊತ್ತುಂಟು.
ಹಾಂ, ಬರ್ಬೋದಲ್ಲ ಮತ್ತೆ ವಾಪಸ್?
ಹಾ,
ತೋಡಲ್ಲಿಗ ನೀರೇ ಇಲ್ಲ. ತಮ್ಮು ಎಂತ ಗೊತ್ತಾ, ಇಲ್ಲಿ ಆನೆ ಬಂದಿದೆ ಅಂತೆ, ಎಂತ ಮಾಡುದು? ಹ್ಮ್ ಈ ಕಾಡಿಗೆ ಆನೆ ಬಂದಿದೆ ಅಂತೆ, ಎಂತ ಮಾಡುದು?
ಎಲ್ಲಿ?
ಏನು ಗೊತ್ತಾ, ಇಲ್ಲಿ ಒಂದು ಉಪ್ಪಿನಕಾಯಿ ಹಾಕ್ತಾರಲ್ಲ, ದ್ರಾಕ್ಷಿ ತರ, ಗೊತ್ತಾ?
ಹ, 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 ಹ.
ಹಾ, ಅವತ್ತು ನಾವು ಹಾಕಿದ್ದು ಅದು ಇದೆ ಅಂತ ನೋಡು ಆಯ್ತಾ.
ಎಲ್ಲಿದೆ ಅದು?
ಓ, ಇಲ್ಲಿ ಇತ್ತು ನೋಡ.
ಇವನೊಬ್ಬ ಬಿದ್ದ ಕೆಜ್ಜಿಕೊಂಡ. ಇವನಿಗೆ ಬಲ ಇಲ್ಲ, ಅವನು ಸ್ವಲ್ಪ ಬಂದ್ ಬರುವಾಗ ಇದು ಮಾಡಿ.
ಇವನ ಬ್ಯಾಗ್ ನೋಡಿ, ಇಲ್ಲಿ ನೀರು ಇಟ್ಟಳಿಕೆ. ಈಗ ನಾವು ನೋಡ್ಲಿಕ್ಕೆ ಹೋಗ್ತಿದ್ದೇವೆ.
ಈಗ ನಾವು ಹೋಗುವಾಗ ಆನೆ ಬಂದ್ರೆ ಎಂತ ಮಾಡ್ತೀರಿ?
ಆನೆ ಬಂದ್ರಂತೆಲ್ಲ ಸ್ವಲ್ಪ ಸೌಂಡ್ ಹೇಳಿದ್ರೆ ಇಲ್ಲಿ ಅಲ್ಲ, ಮನೆ ಸ ಇದು ದಾರಿಯಲ್ಲಿ ಇರ್ಬೋದು.
ಧೈರ್ಯಶಾಲಿ ಯುವಕ.
ನಮ್ಮ ಚಿಕ್ಕಪ್ಪ ಎದುರಿಸುದು,
ನಮ್ಮನ್ನು ಚಿಕ್ಕಪ್ಪ ಎದುರಿಸುದು, ನಾವು ಎದುರುದಿಲ್ಲ, ಅವರು ನಾಚಿಗೆಡ್ತಾರೆ.
ನಾನೇ ಎದುರ್ತೀನಿ, ನೀನೊಬ್ಬ ಯಾರಿದ್ರು.
ನೀನು ಎದುರುವ ಜನನ?
ಎಲ್ಲಿ ಹೋಗುದು ನಾವು?
ಹ
ಈಚೆಯಿಂದ ಹೋಗುವ ಪುನಃ ವಾಪಸ್ ಎಲ್ಲಿ?
ಈಚೆಂದ ಹೋಗುವ, ಈಚೆಂದ ಹೋಗುವ. ಅಲ್ಲಿಂದ ಭಯ ಆಗ್ತದೆ,
ಎಲ್ಲಿಂದ?
ಎಲ್ಲಿಂದ ಎಲ್ಲಿಂದ ಹೋಗುವ?
ಅಲ್ಲಿಂದ. ಹಾ, ಇಲ್ಲಿಂದ ಹೋಗುವ,
ಇಲ್ಲಿಂದ ಆದ್ರೆ ನಮ್ಮ ಮನೆಗೆ ಸೀದಾ,
ಹ್ಮ್,
ಇಲ್ಲಿಂದ ಹೋಗುವ, ಇಲ್ಲಿಂದ ಅಲ್ಲಿಂದ ಬರೇನೆ ಭಯ ಆಗ್ತದೆ ಹೋಗ್ಲಿಕ್ಕೆ.
ಎಲ್ಲಿಂದ
ಅದು ಮೇಲಿಂದ.
ಬೇಡ ಆಗಿದ್ರೆ.
ಇಲ್ಲಿಂದ ಸುಲಭ ನಮಗೆ.
ಹೌದು,
ಈ ಕಲ್ಲು ನೋಡಿ, ನೀರಿರುವಾಗ ಇದೆಲ್ಲ
ಆದ್ರೆ ನಾ ನಮ್ ನನ್ನನ್ನು ಹಿಂದೆ
ಈ ಕಲ್ಲೆಲ್ಲ ನೀರಿರುವಾಗ ಜಾರ್ತಾ ಇತ್ತು.
ಈಗ ನೋಡಿ, ನನ್ನನ್ನು ಈಗ ಹಿಂದೆ ಕಳಿಸಿದ್ದಾನೆ.
ಅವನಿಗೆ ಹೆದರಿಕೆ ಆಗ್ತದೆ, ಅದಕ್ಕೆ ಅವನು ಮಾತಾಡುದು ಅಲ್ಲಿಂದ ಮೆಲ್ಲ ಮೆಲ್ಲ.
ಈಚೆ ಬಾನ, ನಂಗೆ ಭಯ ಆಗ್ತದೆ. ಈಗ ನೋಡಿ, ಕತ್ತಲೆ ಕತ್ತಲೆ ಹೋಗಿದೆ.
ಕತ್ತಲೆ ಆಗಿದೆ ನೋಡಿ.
ಇಲ್ಲೆಲ್ಲ ಬದುಕ್ರೆ ಮಾತ್ರ, ಕಲ್ಲು ಮತ್ತೆ ಬದುಕ್ರೆ.
ಈ
ಒಂದು ಒಂದು ಶಬ್ದ ಬರುದಿಲ್ಲ. ಶಬ್ದ ಶಬ್ದ ಅಂದ್ರೆ
ಇದು ಯಾವ ಪ್ಲೇಸ್ ಗೊತ್ತಾ?
ಆ
ಇದು
ಇದೊಂದು ಮರ ನೋಡಿ.
ಹ್ಮ್
ಅದು ಕಾಲು ತರ ಇಟ್ಟಿದೆ ನೋಡಿ. ಅದರೊಳಗೆ ಹೋಗ್ಬೇಕಾ? ಹೋಗ್ತೀನಿ. ಯಾ ಯಾ. ಇಲ್ಲಿ ನೋಡಿ, ಇಲ್ಲಿ ಭಾರಿ ಕಷ್ಟ ಇದೆ ಹೋಗ್ಲಿಕ್ಕೆ. ಇದೊಂದು ಕೂತ್ಕೊಳ್ಳಿಕ್ಕೆ ಜಾಗ ನೋಡಿ. ನೋಡಿ, ಅದೊಂದು ಕಾಯಿ, ಎಂತ ಕಾಯಿ ಅಂತ ಗೊತ್ತಿಲ್ಲ.
ಅದೊಂದು ಕಾಯಿ ನೋಡಿ, ಕೋತಿ ಮರಿ ಮರ ಹತ್ತಾ ಇದೆ ನೋಡಲ್ಲ.
ಬಾನ.
ನಾವು ರೆಸ್ಟ್ ತಕೊಂಡು
ಹ್ಮ್.
ಎಲ್ಲ ಬಂದಿದ್ದು.
ಮುಂದೆ ಹೋಗ್ತಾ ಇದ್ದೇವೆ.
ಈಗ ಇಲ್ಲಿ ನೋಡಿ, ಬ್ಯಾ ಬೀರಜೆ ಎತ್ತಿತು.
ಅದು ನೋಡಿ.
ಇವನ ಬಾಟ್ಲಿ ಸಹ ಬಿತ್ತು ನೋಡಿ.
ನೋಡಿ ಕಲ್ಲು, ದೊಡ್ಡ ದೊಡ್ಡ ಕಲ್ಲು, ನೀರಿರುವಾಗ ಜಾರ್ತಿತ್ತು.
ಬಂಡೆ. ಹೌದು, ಈಗ ಎಂತಲ್ಲ.
ಈಗ ಪಾಸ ಸಹ ಇಲ್ಲ ಅದರ.
ಒಂದು ಒಂದು ಮೀನು ಸಹ ಇಲ್ಲ, ಒಂದು ಪಸೆ ಸಹ ಇಲ್ಲ. ನಾವೀಗ ಕೋಲ್ಡ್ ನೀರು ಮನೆಯಿಂದ ತಂದಿದ್ದೀವಿ. ಚಂಡಿ ಮುದ್ದೆ ಆಗಿದೆ ಬ್ಯಾಗ್, ವಾಟರ್ ಪ್ರೂಫ್ ಬ್ಯಾಗ್ ನೋಡಿ. ಈಗ ನಾವು ಕುಡಿತೀವಿ.
ಅದು ಕೋಲ್ಡ್ ನೀರು, ಇದು ವಾರ್ಮ್.
ಕೋಲ್ಡ್ ಕೋಲ್ಡ್ ಇದೆ, ಬೇಕಾ ನಿಮ್ಗೆ ಸಹ? ಆಸೆ ಪಡ್ಬೇಡಿ.
ಏ ಏನೋ ಸೌಂಡ್ ಕೇಳ್ತಾ ಇದೆಯಲ್ಲ.
ನಾನು ಸುಮ್ಮನೆ ಎದುರಿಸುದು,
ಹೌದಾ?
ಮತ್ತೆ ನಾವು ಅವರೊಟ್ಟಿಗೆ ಕಾಟಿಗೆ ಬರ್ಲಿಕ್ಕೆ ಬಾರ್ದಂತ.
ಎಂತ ಗೊತ್ತಾ, ಈಗ ಇದು ಆನೆ ಬರ್ಲಿಕ್ಕೆ ಇದು ಕರೆಕ್ಟ್ ಆದಂತ ದಾರಿ. ಇಲ್ಲಿಂದ ಬಂದ್ರೆ ಏನ್ ಮಾಡುದು ಪಪ್ಪು?
ಪಪ್ಪಗೆ ಚಳಿಗುಳ್ಳು,
ಹ್ಮ್
ಇವನಿಗೆ ಚಳಿಗುಳ್ಳಿದೆ.
ಮನೆಗೆ ಸೀದಾ.
ಎಂತದ?
ಇವನಿಗೆ ಚಡ್ಡಿ ಚನ್ನಿ ಮಾಡಿಕೊಂತಾರ ಅಂತ.
ಇಲ್ಲಿ ಇಲ್ಲಿ
ನಾನು ಎದುರೆದ್ದದಲ್ಲ,
ಮತ್ತೆ
ನಾನು ಕುಂಬರೆದ್ದದ್ದು. ಗೊತ್ತುಂಟ ನೋಡಿ, ಕೈ ನೋಡಿ, ಅವರ ಚಡ್ಡಿಯಲ್ಲಿ ಹೋಗುವ ಅಂದಾಜಿದೆ.
ನಂಗೆ ಭಯ ಆಗ್ತಿದ್ರೆ ಆ ಪುಸ್ತಕ ಓಡುವಲ್ಲ ದಾದ ಹೋಗ್ತೇನೆ.
ಏನೋ ಸೌಂಡ್ ಬಂತಲ್ಲ, ಮಂಗ ಹಾರಿದ್ದ ಮರದಿಂದ.
ಹೌದು, ಆಗಿರ್ಬೋದು.
ನಿಲ್ಲಿ ನಿಲ್ಲಿ, ಇನ್ನೊಂದು ಸರಿ ಕೇಳು.
ಅದು ಬಿದ್ದಿರಿಂದ ಮಂಗಾರದ ಅಂತ.
ನಿಲ್ಲಿ ನಿಲ್ಲಿ.
ಇಲ್ಲ, ಏಯ್
ನಾವಿಲ್ಲಿ ಅದೇ ಅವರ ಆಚೆ ಹೋಗಿದ್ದಾನೆ.
ಅದೆಂತ
ಏನೋ ಅಲ್ಲಿ ಸೌಂಡ್ ಆಗ್ತಾ ಇದೆ ಆ ಕಡೆ.
ನಿಮಗೆ ಏನಾದ್ರೂ ಗೊತ್ತಾದ್ರೆ ಹೇಳಿ. ಅದು ನಾವು ಮುಂದೆ ಹೋಗ್ಲಿಲ್ಲ, ಇಲ್ಲೇ ಇದ್ದೇವೆ.
ಭಯ ಆಗ್ತಾ ಉಂಟಾ ಪಾಪು? ಹಾಂ, ಹೋಗು ಮೇಲೆ.
ಬೇಡ, ನಂಗೆ ಬರ್ತದೆ.
ಅಲ್ಲಿ ತನಕ ಹೋಗಿಲ್ಲ, ನೋಡುವ ಏನಂತ. ಬಾ ಬನ್ನಿ,
ನೀವು ಅಷ್ಟು ನೀವು ಹೋಗಿ, ನಂಗೆ ಭಯ ಆಗ್ತದೆ.
ಹೋಗಿ ನೀ ಹೋಗಿ ನೀ ಹೋಗಿ.
ಅಲ್ಲಿ ಸ್ವಲ್ಪ ಪಾದೆಯಲ್ಲಿ ನೀರುಂಟು ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಪಾದೆಯಲ್ಲಿ ನೀರು ಸ್ವಲ್ಪ
ಇಲ್ಲಿ ಮೀನುಂಟಂತ ಗೊತ್ತಿಲ್ಲ.
ಹ್ಞೂ
ಈಗ ನೋಡಿ, ಇದೊಂದು ಇದು ಅಕ್ಕಿದ್ದು ಸೂರಿ ನೋಡಿ.
ಓಹೋ, ಗರಿ ಗರಿ ಯಾವುದೋ ಒಂದು ಹಕ್ಕಿಯದು ಗರಿ ಅಲ್ಲ
ಹ್ಮ್ ಎಂತ ನೀರಿಲ್ಲ, ಸ್ವಲ್ಪ ಸ್ವಲ್ಪ
ಈಗ ನೋಡಿ ದೊಡ್ಡ ದೊಡ್ಡ ಪಾದೆಗಳು.
ನೋಡಿ.
ಹತ್ತಿ.
ಆ ಇಲ್ಲಿ ಏಡಿ ಬಂದಿದೆ. ನಾವೀಗ ಹತ್ತುತ್ತಿದ್ದೀವಿ ನೋಡಿ. ಹಾಯ್,
ನೀರಿರುವಾಗ ಹತ್ಲಿಕ್ಕೆ ನಾ ಹತ್ತಿದ್ರೆ ನಮ್ಮ ಮೂಗು ಸುತ್ತು ಇರ್ಲಿಕ್ಕೆ ಇರ್ಲಿಲ್ಲ.
ನಾವೀಗ ಸುಸ್ತಾಗಿದೆ, ನಾವು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಸ್ವಲ್ಪ ಹೊತ್ತು ಮಲಗುವ.
ಪ್ರಥಮ ಇಲ್ಲಿ ಮಲಗಿದೆ ನಾನು ನಾನು ಇಲ್ದು ಹೋಗ್ತೇನೆ, ಮತ್ತೆ ಇವನು ಕದ್ದು ಎಬ್ಬಿಸ್ಲಿಕ್ಕೆ ಬರಲಿ.
ನೋಡಿ ಎಷ್ಟು ಎತ್ತರ ಇದೆ. ಈಗ ಇಳಿಯುವುದು.
ಇದು ಬೀರಾಜ ಜಲಪಾತ. ಈಗ ನೀರು ಇಲ್ಲ, ಮಳೆ ಬಂದಾಗ ನೀರು ಬರ್ತದೆ.
ಅವತ್ತೆಲ್ಲ ನೀರಿತ್ತು ತುಂಬಾ ಎಲ್ಲ, ಈಗ ನೀರಿಲ್ಲ.
ನಾವು ನೀರು ಬರುವಾಗ ಇಲ್ಲಿಗೆ ಬರ್ತೇವೆ, ಮೀನು ಹಿಡಿ ಹಿಡಲಿಕ್ಕೆ, ಏಡಿ ಹಿಡಿಲಿಕ್ಕೆ ಎಲ್ಲ ಬರ್ತೇವೆ.
ಈಗ ಎಂತ ಸಹ ಪಟ್ಟ ಪಸೆ ಇಲ್ಲ.
ಸ್ವಲ್ಪ ಸ್ವಲ್ಪ ನೀರುಂಟು ನೋಡಿ, ಅದು ಒಣಗ್ಲಿಲ್ಲ.
ನೋಡಿ ಇಲ್ಲಿ ನೋಡಿ, ಇದನ್ನೆಂತ ಚೆಪ್ಪು ತರ ನೋಡಿ. ಇಲ್ಲಿ ಒಂದು ಕಾಯಿ ಉಂಟು, ತೋರಿಸ್ತೀನಿ ನೋಡಿ.
ಎಲ್ಲಿ?
ಅಲ್ಲಿ
ಹ್ಞೂ ಹ್ಞೂ
ಅದರ ಹೆಸರು ಅಪ್ಪಿಗಾಯಿ.
ಉಪ್ಪಿಗಾಯಿ ಅಲ್ಲದು
ಅಪ್ಪಿಗಾಯ
ನೋಡು,
ಅಪ್ಪಿಗಾಯಿ ಎಂತ?
ಒಂದು ಕಾಯಿದು. ಹ್ಞೂ ತಿನ್ಬೇಡ, ತಿನ್ಲಿಕ್ಕಾಗಲ್ಲ ಅದು. ಅದು ಒಂದು ಕಾಯಿ.
ಮದ್ರಂಗಿ ಸೊಪ್ಪು ತರ ಉಂಟು.
ಹ್ಞೂ ಯಾವುದು
ಮದ್ರಂಗಿ ಸೊಪ್ಪು ತರ ಇದು ಬೇಸೊಪ್ಪು. ನಮ್ಮ ಮನೆಯಲ್ಲಿ ಒಂದು ಉಂಟಲ್ಲ, ನಮ್ಮ ಮನೆಯಲ್ಲಿ ಒಂದು ಅದು ತೋಟದಲ್ಲಿ.
ಯಾವುದು? ಬಿಲ್ವ ಬರ್ತಾರೆ.
ಹಾ ಹ್ಮ್ ಸ್ವಲ್ಪ ನೀರುಂಟು.
ಹಾಂ, ಅದೇ ಥರ ಉಂಟಲ್ಲ.
ಆ ಇಲ್ಲಿ ಕಪ್ಪೆಗಳು. ಬನ್ನಿ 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 ಬನ್ನಿ.
ಆ ನೋಡಿ ಕಪ್ಪೆ, ಅಜ್ಜಿ ಕಪ್ಪೆ.
ಅವತ್ತೆಲ್ಲ ಮೀನಿತ್ತು, ಈಗ ಮೀನ್ಸೆಲ್ಲ ಎಂತ ಇಲ್ಲ, ಬರೀ ಕಪ್ಪೆ ಮಾತ್ರ.
ನೀನು ಇರ್ಲಿಕ್ಕಿಲ್ಲ
ಹೇಗಾಗ್ತಿದೆ?
ಖುಷಿ.
ಹ್ಞೂ ಹಾಂ
ಇಲ್ಲಿ ಮನೆ ಕಟ್ಟಬೇಕು, ಇಲ್ಲಿ ಮನೆ ಕಟ್ಟಬೇಕು.
ಇಲ್ಲಿ ಮನೆ ಕಟ್ಬೋದು.
ಇಲ್ಲಿ ಮನೆ ಕಟ್ಟಬೇಕಿದ್ರೆ ಮರ ಎಲ್ಲ ಕಡಿಬೇಕಲ್ಲ.
ಹಾ ಹ್ಮ್ ಹ್ಮ್
ಹ್ಞೂ ಮರ ಕಡಿಬೋದಾ?
ಮರ ಕಡಿದಲ್ಲ, ಮರದ ಈಗ ಮರದ ಮೇಲೆ ಮನೆ ಕಟ್ತಾರಲ್ಲ, ನಾಲ್ಕು ಮರ ಆಚೆ ಈಚೆ ಇರುವಾಗ ಈಗ ಅಡ್ಡೆಲ್ಲ ಹಾಕಿ ಮರ ಹತ್ತುತ್ತೆ ಹಾಗೆ ಕಟ್.
ಹ್ಞೂ ಹ್ಞೂ ಹಾಂ ಎಲ್ಲಿ ಕಟ್ತಾರೆ ನೋಡಿದ್ಯಾ ನೀನು?
ಹ್ಮ್
ಎಲ್ಲಿ
ಇವನ ಅಪ್ಪ ಮಾಡಿದ್ದಾರೆ ಆಚೆ ದೂರ ಹೋಗ್ಬೇಕು.
ಎಲ್ಲಿ? ಹೌದಾ?
ಹ್ಮ್ ಜೇನು ನೊಣ ಇಡುವಾಗ
ಹ್ಞೂ ಹ್ಞೂ ನೋಡಿ, ನಾವೀಗ ಕೂತ್ಕೊಂಡ ಜಾಗದಲ್ಲಿ ಸುತ್ತ ನೋಡಿ ಮರ, ಗಿಡ, ಬಳ್ಳಿ ಮತ್ತೆ ಬೆಟ್ಟ ಗುಡ್ಡ ಎಲ್ಲ ಇವೆ ಅಲ್ವಾ? ಅಲ್ವಾ?
ಹೌದು,
ಇದನ್ನು ಒಟ್ಟಾಗಿ ಏನಂತ ಕರಿಬೋದು?
ಪರಿಸರ
ಪರಿಸರ ಅಲ್ವಾ? Very good. ಪರಿಸರ ಬೇಕಾ ನಮಗೆ?
ಬೇಕು,
ಯಾಕೆ ಬೇಕು ಪರಿಸರ?
ಜೀವನ ನಡೆಸಿ
ಜೀವನ ನಡೆಸಲಿಕ್ಕೆ ಅಲ್ವಾ? ನಮಗೆ ಮಾತ್ರ ಬೇಕಾ ಪರಿಸರ?
ಅಲ್ಲ, ಪಕ್ಷಿ ಪ್ರಾಣಿ ಮರಗಿಡ
ಮತ್ತೆ ಎಲ್ಲವುಗಳಿಗೆ ಜೀವನ ಮಾಡಲಿಕ್ಕೆ ಪರಿಸರ ಬೇಕು ಅಲ್ವಾ? ಹಾಗಿರುವಾಗ ನಾವು ಪರಿಸರವನ್ನು ಏನು ಮಾಡಬೇಕು?
ಬೆಳೆಸ್ಬೇಕು,
ಬೆಳೆಸಬೇಕು, ಮತ್ತೆ ಪ್ರೀತಿಸಬೇಕು, ಮತ್ತೆ
ಪ್ರೀತಿಸ್ಬೇಕು.
ಮತ್ತೆ
ರಕ್ಷಣೆ ಮಾಡಬೇಕಲ್ವಾ? ಹಾಂ, ಎಸ್. ನೋಡಿ, ಮರ, ಗಿಡ, ಪ್ರಾಣಿ, ಪಕ್ಷಿ ಎಲ್ಲವುಗಳಿಗೆ ಏನಿದೆ? ಜೀವ ಇದೆ ಅಲ್ವಾ? ಹೌದಲ್ವಾ? ಎಸ್. ನೋಡಿ, ನಮ್ಮನ್ನೆಲ್ಲ ಮನೆಯಲ್ಲಿ ಸಾಕೋಳು ಯಾರು?
ಅಮ್ಮ
ಅಮ್ಮ
ಅಮ್ಮ ಅಲ್ವಾ? ಎಸ್. ಇಡೀ ಪ್ರಪಂಚದಲ್ಲಿ ಇರುವಂಥ ಪ್ರಾಣಿ ಪಕ್ಷಿ ಮನುಷ್ಯರನ್ನು ಸಾಕುವುದು ಯಾರು?
ಪರಿಸರ.
ಸ್ವಲ್ಪ ದೂರ ಹೋದರೆ ನೀರು ಸಿಗುತ್ತೆ ಅಲ್ಲಿ ಅಲ್ವಾ?
ಪರಿಸರ.
ಹಾ,
ಅದು ಯಾಕೆ ಇಲ್ಲಿ ಬರಲ್ಲ ನೀರು?
ಅದು ಅಲ್ಲಿ ಕಡಿಮೆ ನೀರು.
ಹಾಂ,
ಎಲ್ಲ ಇಲ್ಲಿ ಬಿದಿರು ಬಿದ್ದಿದೆ.
ನೋಡಿ, ಗಾಳಿ ಹಾಕ್ಲಿಕ್ಕೆ ಚಂದದ ಎ- ಎಲೆ.
ಎಷ್ಟು ದೊಡ್ಡ ಎಲೆ ಮರ ಇದು, ಯಾವ್ದ್ರದ್ದು ನೋಡು, ಎಷ್ಟು ಫೀಟ್ ಉಂಟು ನೋಡಿ ಇದು.
ಗೊತ್ತಿಲ್ಲ. ಇದಕ್ಕೆ ಒಂದು ರೆಂಕೆ ಹಚ್ಚಿ ಹಾರ್ಬೋದಂತ, ಅಷ್ಟು ದೊಡ್ಡ ಉಂಟು.
ಹ್ಞೂ
ನಿನ್ನ ಕೈ ಅಷ್ಟು ದೊಡ್ಡ ಉಂಟು.
ನೋಡಿ ಇನ್ನೊಂದುಂಟು ನೋಡಿ ಇಲ್ಲಿ. ಅದು ಯಾವ ಮರದ್ದು ನೋಡು
ಅದೊಂದು ಹೇಳ್ತಾರಲ್ಲ.
ನೋಡು ನೋಡಿ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದೇ ಮರದ್ದು ಅಲ್ವಾ?
ಹಾ ಹೌದು.
ಹೌದಾ?
ಹಾ ಹಾ ಅಲ್ಲ,
ಅಲ್ಲ ಅಲ್ಲ ಅಲ್ಲ, ಅದು
ಅಲ್ಲ,
ಹಾ ಅಲ್ಲ.
ಇಂದು ತರ ಉಂಟು ನೋಡಿ.
ಎಲ್ಲಿಂಟು ನೋಡು, ಆ ಮರ ಎಲ್ಲಿದೆ ನೋಡು, ಆಯ್ತಾ?
ಹಾ ಇದೆ ಇದೆ.
ಇದೇನಾ?
ಹಾ ಅಲ್ಲಿ ನೋಡಿ ಎಲೆ, ಅದು ಈಚೆ ಗೆಲ್ಲ ಹೋಗಿದೆ ಅದರದ್ದು.
ಹೇಗೆ ಗೊತ್ತಾಯ್ತು? ಕಾಣ್ತಾ ಇದೆಯಾ? ಓ ನೋಡಿ, ದೊಡ್ಡ ಎಲೆ ನೋಡಿ ನೋಡ. ಅದು ಅದನ್ನು ಮೇಲೆ ಅಳತೆ ಮಾಡು, ಇವನ ಎಷ್ಟು ಉದ್ದ ಉಂಟು ನೋಡು. ಏಯ್ ಕೆಳಗಿಂದ ಇಡು.
ನೋಡು.
ಹ್ಞೂ ನೋಡು, ಈಚೆ ಈಚೆ ನೋಡಿ, ಎಷ್ಟು ಅವನ ಅರ್ಧ ಅಷ್ಟು ಉಂಟಲ್ಲ ಎಲೆ.
ಆ ಹೌದು.
ದೊಡ್ಡ ಎಲೆ ಇಟ್ಕೊಳ್ಳು ಅದಲ್ಲಿ, ಅಲ್ಲೊಂದುಂಟು ಇಲ್ಲಿ. ಹೋಗು ಮುಂದೆ ಹೋಗು, ಮುಂದೆ ಹೋಗುವ ಆಚೆ.
ಹಾ
ಭಯ ಆಗುತ್ತಾ?
ಭಯ ಆಗ್ತೆ, ಮನೆಗೆ ಹೋಗುವ.
ಹಾಂ,
ನೋಡಿ ಅಲ್ಲಿ ಕುಂದಕ್ಕೆಲ್ಲ.
ಪಕ್ಷಿ
ಗಿಲಿ ಗಿಲಿ
ಗಿಳಿಯ?
ಆಹಾ ಅಳಿಲು.
ಯಾವುದೋ ಒಂದು ಪಕ್ಷಿ, ಅಳಿಲಲ್ಲ ಅದು ಪಕ್ಷಿ
ಅಲ್ಲಿ
ಪಕ್ಷಿಯ.
ಹಲೋ,
ಗಿಲಿ ಗಿಲಿ ಗಿಲಿ
ಯಾವುದೋ ಒಂದು ಪಕ್ಷಿ.
ಗಿಲಿ
ಹ್ಞೂ ಹ್ಞೂ ನೋಡ ನೋಡ,
ನೋಡಿ.
ಲಾಸ್ಟ್
ಅದೆಂತ
ಗಿರ್ಗಿಟು ಹಾರಿ.
ಗಿರ್ಗಿಟ್.
ಇದೆಂತ ಗೊತ್ತಾ? ಅದು ಹೂವು ಅಲ್ವಾ?
ಹಾ ಅದು ತಿರ್ತದೆ.
ಇದು ಹೂವು ನೋಡಿ, ಇದು ಹೂವು. ಹಾಂ, ಮೇಲೆ ಹೂವು. ಇದರಲ್ಲಿ ಕೆಳಗೆ ಇರುವಂಥದ್ದು ಎಂತ ಗೊತ್ತಾ?
ಅದು
ಬೀಜ ಅದರದ್ದು ಅಲ್ವಾ? ಇದು ಹೂವು, ಅದು ಎಂಜೀರ್ ಅಂತ ಹೇಳ್ತಾರೆ ಅದನ್ನು ಅಲ್ವಾ? ಎಂಜೀರ್ ಅದರ ಹೂವು ನೋಡಿ. ಇದು ಒಂದು ಪ್ರಕೃತಿಯ ಒಂದು ವಿಚಿತ್ರ, ಅಂದರೆ ಕೆಳಗೆ ಬಿದ್ದ ಬೀಜ ಒಂದೇ ಕಡೆ ಮೊಳಕೆ ಬರಬಾರದು. ಅದಕ್ಕೆ ಏನಾಗಬೇಕು ಅದು? ಅದರಿಂದ ಕೆಳಗೆ ಬಿದ್ದಾಗ ಏನಾಗ್ತದೆ ಅದು? ಹೀಗೆ ಗಾಳಿಯಲ್ಲಿ ಹಾರಿಕೊಂಡು ಹೋಗುತ್ತೆ ಅಲ್ವಾ? ಬೇರೆ ಕಡೆ ಏನಾಗುತ್ತೆ ಅದು ಬೀಳುತ್ತೆ.
ಹ್ಮ್.
ಅಂದರೆ ಏನು ಅಂದರೆ ಹಾಂ ಅಲ್ವಾ, ಎಲ್ಲ ಕಡೆ ಮರಗಳು ಬೆಳೆಯಬೇಕು ಅಂತ ಪ್ರಕೃತಿಯೇ ಮಾಡಿದಂಥ ಒಂದು ಸೃಷ್ಟಿ ಇದೆ ಅಲ್ವಾ?
ಅದು ಅಲ್ಲಿ ಮರ ಅಲ್ಲಿ ಎಲ್ಲ ಹೋಗಿದೆ.
ನೋಡಿ ಪರಿಸರ ಅಲ್ವಾ? ಹಾಂ ನೋಡಿ, ಬಿಲ್ಸು ಇಲ್ಲ, ಆಗಿಲ್ಲ ಆಗಿಲ್ಲ.
ಹ್ಞೂ ಹಾಂ ಹಾಂ ತಿರ್ಗಲ್ ತಿರ್ಗಲ್.
ಆಯ್ತು.
ಹ್ಞೂ ನೋಡಿ, ಇದು ಯಾವ ಗಿಡ ಗೊತ್ತಾ?
ಹಾ,
ಸರೊಳ್ಳಿ.
ಸರೋಳಿ ಅಂತ ಹೇಳ್ತಾರಲ್ವಾ? ಹಾಂ,
ನಾವೀಗ ಪಾಪ ಇದ್ದೀವಿ.
ಏನು ಹಾಂ ಮಾಡು.
ಪಾಪ.
ಹಾಗೆಲ್ಲ ನೋಡಿ, ಇದೆಂತ ಗೊತ್ತಾ? ಕಾಡಲ್ಲಿ ಹೋಗುವಾಗ ಹಾಂ ಬೇರೆ ಬೇರೆ ಕಡೆ ಹಂಚಿ ಹೋಗ್ತಾರಲ್ಲ, ಆಗ ಇನ್ನೊಬ್ಬರಿಗೆ ಸಿಗ್ನಲ್ ಕೊಡಲಿಕ್ಕೆ ಇದನ್ನು ಏನು ಒಂಥರ ವಿಸಿಲ್ ಥರ ಯೂಸ್ ಮಾಡ್ತಿದ್ದಾರೆ.
ಬಳಸ್ತಾರೆ.
ಹೇಗೆ ಗೊತ್ತಾ ನೋಡಿ, ಈಗ ನಾನು ನೋಡ್ತೀನಿ ಈಗ ಈಗ ಹಾಗೆಲ್ಲ ಹಾಗೆಲ್ಲ ಹೀಗೆ ನೋಡಿ, ಈಚೆ ನೋಡಿ, ಹೀಗೆ ಉಂಟಲ್ಲ. ಹ್ಞೂ ಇದನ್ನು ಹೀಗೆ ಹೀಗೆ ಹೀಗಿಟ್ಟು ಹೀಗೆ ಮಾಡಬೇಕು. ಯಾವ್ದ ಯಾವುದರ ಸೌಂಡ್ ಥರ ಕೇಳ್ತಾ ಇದ್ದಿದ್ದು?
ಆನೆ
ಅದೇ ಯಾವ ಸೌಂಡು ಪಪ್ಪು?
ಆನೆ ಆನೆ.
ಈಗ ಇವರ ಚಡ್ಡಿಯಲ್ಲಿ ಹೋಗ್ತದ ಅಂತ ನೋಡಿ.
ಯವ್ವ, ನಂಗೆ ಭಯ ಆಗ್ತದೆ.
ಈ ಸೌಂಡ್ ಕೇಳಿ ಬರ್ಬೋದಾ?
ಯಾರಿಗೂ ಇಲ್ಲದಿದ್ರೆ ಸಹ ಚಿಕ್ಕಾನೆ ಅಂತ ದೊಡ್ಡ ಅದು ಕರ್ಕೊಂಡು ಹೋಗ್ಲಿಕ್ಕೆ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾವೇ ಸೀದಾ ಅದರ
ಹ್ಞೂ ಹ್ಞೂ
ಮನೆಗೆ ಹೋಗು, ನಂಗೆ ಭಯ ಆಗ್ತದೆ. ಹೋಗುವ ಹೋಗುವ ಬೇಗ.
ಇಲ್ಲ, ನಾವು ಸಂಜೆ ಹೋಗುದು ಆಚೆ ಇಲ್ಲ ಹೋಗಿ ಆ ಕಡೆ ಎಲ್ಲ ಹೋಗಿ.
ಆಹಾ ಬೇಡ, ಈಗ ಹೋಗುವ, ನಂಗೆ ಹಸಿವು ಆಗ್ತದೆ.
ಹಾಂ
ಹಸಿವಿಗೆ ಹೆದರಿಕೆಯಲ್ಲಿ ಹಸಿವೆ ಆಗ್ಬೋದು.
ನಂಗೆ ಭಯ ಆಗ್ತದೆ, ಹೋಗು.
ಇಲ್ಲ, ನಾವು ಅಲ್ಲಿ ಹೋಗಿ ಬರುವಾಗ ಒಂದು ಮೂರು ಗಂಟೆ ಆಗುತ್ತೆ ಆಯಿತಾ?
ಬೇಡ ಬೇಡ, ಯಾವ್ದು ಸಹ ಬೇಡ ಬೇಡ ಬೇಡ, ಬಾ ಬಾ, ನಾವು
ಆಚೆಯಿಂದಾಗಿ ಎನ್ ಮಾಡ್ಕಕ್ಕೆ ಎನ್ ಮಾಡ್ಕಕ್ಕೆ ಹೋಗುವ. ಬಾ ಬಾ ಬಾ.
ಬೇಡ ಅಲ್ಲ, ಎರಡು ರೂಪಾಯಿ ಬೇಡ, ಸುಮ್ಮನೆ ಈಗ ಬಾರ.
ನಂಗೆ ಭಯ ಆಗ್ತದೆ. ಇಲ್ಲಿ ಅಂದಿ
ಎದುರ್ಬಾರ್ದ ಕರ್ಮ.
ನಾವು ಈ ತೋಡಲ್ಲಿ ಹೋಗುದು ಯಾಕೆ ಗೊತ್ತಾ? ಹಾಂ, ತೋಡಲ್ಲಿ ಹೋದರೆ ಮತ್ತೆ ವಾಪಸ್ ಬರ್ಲಿಕ್ಕೆ ಆಗ್ತದೆ ದಾರಿ ಅಲ್ವಾ? ಅದೇ ದಾರಿಲಿ ಬರ್ಬೋದು. ಅಲ್ಲಿ ಬೇರೆ ದಾರಿ ಉಂಟು, ಅದರಲ್ಲಿ ಹೋದ್ರೆ ನಮಗೆ ಮತ್ತೆ ಬರ್ಲಿಕ್ಕೆ ಆಗಲ್ಲ ಅಲ್ವಾ? ನೋಡು, ಇಲ್ಲಿ ಎಷ್ಟು ನೀರುಂಟಿಯಾ?
ಬನ್ನಿ ಬನ್ನಿ, ಇಲ್ಲಿ ತುಂಬಾ ನೀರಿದೆ, ಬೇಗ ಬನ್ನಿ. ಆ ಇಲ್ಲಿ ಎಷ್ಟು ಕಪ್ಪೆಗಳು.
ಇಲ್ಲಿ ಕಪ್ಪೆ ಕಪ್ಪು ಕಪ್ಪು ಕಪ್ಪೆಗಳಿವೆ.
ಇಲ್ಲ ಮೀನಿಲ್ಲ.
ಮೀನುಂಟಾ ನೋಡಿ, ಮೇಲೆ ಕೂಡ ಉಂಟಿಯಾ? ಮೇಲೆ ಹತ್ತಿ ಮೇಲೆ ಹತ್ತಿ ಮೇಲೆ ಹತ್ತಿ ಮೇಲೆ ಹತ್ತಿ.
ಇದರಲ್ಲಿ ಇನ್ವರ್ಟರ್ ಇದರಲ್ಲಿ ಇನ್ವರ್ಟರ್ ಬರ್ತಾ ಇದ್ರೆ ಎಲ್ಲ ಮೀನು ಸಿಕ್ತಿತ್ತು.
ಹೋಗಿ ಹೋಗಿ ಆಚೆ ಹಾರಿ. ಏನು ಹೌದಾ?
ಇನ್ವರ್ಟರ್ ಕರೆಂಟ್ ಬರ್ತಿದ್ರೆ
ಓ, ನಿಮಗೆ ಮೀನು ಹಿಡಿಯೋ ಟೆಕ್ನಿಕ್ ಎಲ್ಲ ಗೊತ್ತಲ್ಲ ನಿಮಗೆ?
ಯಾರಿಗೆ? ಹಾ,
ಓಕೆ.
ಅಲ್ಲಿ ಸಹ ಉಂಟು ತುಂಬಾ.
ಓ
ನೋಡಿ ಬಂಡೆ,
ಎಂತ ಉಂಟು?
ಇಲ್ಲಿ ಜಾರ್ತದೆ.
ಹೋಗು ಹೋಗು ಹೋಗು.
ಎಷ್ಟು ದೊಡ್ಡ ಬಂಡೆ ಕಲ್ಲು.
ಹಂದಿ ಬಂದಿದೆ ಇಲ್ಲಿ.
ಅಂದಿಯಾ?
ಹಾ, ಅಲ್ಲಿ ನೋಡಿ, ಅದರ
ಹೇಗೆ ಗೊತ್ತು? ಹಾಂ ನೋಡು, ಏನು
ಪದೇ
ಅಲ್ಲಿ ಹಂದಿ ಬಂದಿದೆ ಇಲ್ಲಿ.
ಯಾವುದೋ ಒಂದು ಪ್ರಾಣಿ ಬಂದಿದೆ ಅಲ್ವಾ? ಅದರ ಹೆಜ್ಜೆ ಉಂಟು ನೋಡಿ ಇಲ್ಲಿ. ಹಂದಿಯಾ?
ಹಾ, ಅದರ ಕಾಲಿನ ಹಕ್ಕಿ
ಹಂದಿ ಹೆಜ್ಜೆ ಅಂತ ಇದು. ಈ ಕಲ್ಲು ನೋಡ.
ಬ್ಯಾಗು.
ಗೊತ್ತುಂಟ ಅಂತ ನೋಡುದು. ಮತ್ತೆ ನಮ್ಮ ಇದರಲ್ಲಿ ಹಾಕ್ತಿದ್ರೆ ಮತ್ತೆ ನಮ್ಮ ಮೂಕು ಸುತ್ತ ಇರ್ಲಿಕ್ಕಿಲ್ಲ.
ಹಾ
ಗೊತ್ತುಂಟ ಅಂತ ಮೊದಲು ನೋಡಿಕೊಳ್ಬೇಕು
ಹಾ ಬಾ, ಹತ್ತು ಹತ್ತು ಹತ್ತು.
ಬೇಡವಾ ಅಂತ. ನಾನು ಮೂವತ್ತೆರಡು ಗೆದ್ದಿದ್ದೇನೆ.
ನಾನು ಎರಡ್ ಸಾವಿರದ ಇಪ್ಪತ್ತಾರು ಕೆಜಿ.
ಇರುವುದು ಕಡ್ಡಿ.
<laughs>
ಇದು ಎರಡು ಸಾವಿರದ ಇಪ್ಪತ್ತಲ್ಲ ಒಂದು.
ಅವನು ನೆಕ್ಸ್ಟ್ ಇಸವಿ ಹೇಳಿದ್ದು, ಗೊತ್ತಾಯ್ತಾ ಅಲ್ವಾ?
ನಾನು ಕೆಜಿ ಇಪ್ಪತ್ಮೂರು ಕೆಜಿ.
ಇಪ್ಪತ್ಮೂರ ಹತ್ತು ನೀನು ಕೂಡ
ಬಾನಾ, ಎಲ್ಲ ತುಂಬಾ ಉಂಟು
ಹೋಗು, ಫೋಟೋ ತೆಗಿಯೋ.
ಬಾನಲ್ಲ
ನೋಡಿ. ಇದು ಆಗ ಸಿಕ್ಕಿತಲ್ಲ ಎಲೆ, ಆಗ ಸಿಕ್ಕಿತಲ್ಲ ಅದು ಎಲೆ,
ಹ್ಞೂ ಅದಲ್ಲ, ಅದು ಬೇರೆ.
ಅದುವೇ
ಹಾಂ ಅದಲ್ಲ,
ಅದೇ.
ಅದುವೇ ಅದುವೇ
ನಾನು ಹೇಳ್ತೀನಿ ಅದು ಏನಂತ.
ಹಾ, ಅದೇ.
ನೋಡಿ ಅದೇ.
ಅದು ಅದು ಆಗ ಮರದ ಎಲೆ ಅಲ್ವಾ? ಇದು ಮರದ ಎಲೆ ಅಲ್ಲ, ಇದು ಮರದ ಮೇಲೆ ಬೆಳೆಯುವಂಥ ಒಂದು ಗಿಡ, ಗೊತ್ತಾಯ್ತಾ?
ಹ್ಮ್
ನೋಡಿ ಅಲ್ಲಿ ನೋಡಿ, ಇದೆಲ್ಲ ಮರದ ಮೇಲೆ ಬೆಳೆಯುವಂಥ ಒಂದು ಗಿಡ ಅದು. ಎಲ್ಲಿ ಉಂಟದು ನೋಡು. ಇದು ಮರದ ಮೇಲೆ ಬೆಳೆಯುವಂಥ ಗಿಡ. ಇದು ಕೆಳಗೆ ಬೆಳೆಯಲ್ಲ, ಮರದ ಮೇಲೆ ಮತ್ತೆ ಬಂಡೆಯ ಮೇಲೆಲ್ಲ ಬೆಳೆಯುತ್ತೆ ಇದು, ಗೊತ್ತಾಯ್ತಾ? ನೋಡಿ ಇದನ್ನು ನೋಡಿ, ಇದೇ ಥರ ಅದೇ ನೋಡಿ, ಇಲ್ಲೆಲ್ಲ ಬೆಳೆದಿದೆ ನೋಡಿ.
ಬಸ್.
ನೋಡಿ ಇಲ್ಲಿ ಒಂದು, ಇದೊಂದು ಹಣ್ಣು ನೋಡಿ.
ಹಾಂ, ನಾನು ಹೇಳಿದೆಲ್ಲ, ಇದು ಕೂಡ ಇದು ಕೂಡ ಮರದ ಮೇಲೆ ಬೆಳೆಯುವಂಥ ಒಂದು ಸಸ್ಯ.
ಬೀಜದಲ್ಲಿ ನೋಡಿ.
ಕೆಳಗೆ ಬೆಳೆಯಲ್ಲ, ಮರದ ಇದು ಮೇಲೆ ಇತ್ತಲ್ಲ.
ಹಾ,
ಹಾಂ, ಎಂಥ ಮರದ ಮೇಲೆ ಬೆಳೆಯುವಂಥ ಸಾಕಷ್ಟು ಸಸ್ಯಗಳನ್ನು ನಾವು ಇಲ್ಲಿ ಕಾಡಲ್ಲಿ ಕಾಣಬಹುದು. ಕೆಲವೊಂದು ಮರಗಳಿಗೆ ಹಾನಿಕರವಾಗಿದ್ದರೆ ಕೆಲವೊಂದು ತುಂಬ ಸಹಾಯಕವಾಗಿರುತ್ತೆ. ಕೆಲವೊಂದು ಇಂಥ ಸಸ್ಯಗಳು ಮರವನ್ನೇ ಏನು ಮಾಡುತ್ತೆ, ಸಾಯಿಸಿ ಬಿಡುತ್ತೆ. ಗೊತ್ತಾ ನಿಮಗೆ ಅದು ಯಾವುದು?
ಅದು ಇದು ಎಲ್ಲ ಕಡೆ ಹೋಗ್ತದೆ.
ಹಾಂ, ಅದಕ್ಕೊಂದು ಹೆಸರು ಉಂಟಲ್ಲ, ಯಾವುದು? ಬಂದಣಿಗೆ ಅಂತ ಕೇಳಿದೆಯಾ?
ಹ?
ಬಂದಣಿಗೆ ಅಂತ ಒಂದು ಇದೆ.
ಹ
ಅದು ಮರದ ಮೇಲೆ ಬೆಳೆದರೆ ಮತ್ತೆ ಮರವನ್ನೆಲ್ಲ ಸಾಯಿಸುತ್ತೆ. ಯಾಕೆ, ಹೇಗೆ ಸಾಯಿಸುತ್ತೆ ಅದು?
ಅದರ
ಹಾಂ, ಮರ ತಿಂದ ಆಹಾರವನ್ನೆಲ್ಲ ಅದೇನು ಮಾಡುತ್ತೆ, ಹೀರಿಕೊಳ್ಳುತ್ತೆ ಅಲ್ವಾ? ಹಾಗೆ
ನೋಡಿ, ಇಲ್ಲಿ ಒಂದು ಎಲೆ ಆಗದ್ದು ಆಗದ್ದು ಅಲ್ಲಿ ಒಂದು ಮರ ಉಂಟು ಇಂಥದ್ದು ನೋಡಿ.
ಎಲ್ಲಿ? ಹ್ಞೂ, ನೋಡಿ ಇಲ್ಲಿ ಮರ.
ಈಗ ಇಲ್ಲಿ
ಅಲ್ಲಿ ಒಂದು ಉಂಟು.
ಹ್ಞೂ, ಅದೆಂತದ?
ಇದು ಕಾಟು ಹೂ.
ಕಾಟು ಹೂವು, ಕೇಪುಳ ಹೂವು, ಕಾಡು ಹೂವು ಅಲ್ವಾ?
ಹಾ, ಕೇಪುಲ ಹೂ. ಹ್ಮ್.
ಅದೆಂತಕ್ಕೆ ಉಪಯೋಗ ಮಾಡ್ತಾರೆ?
ದೇವರಿಗೆ ಇಡ್ಲಿಕ್ಕೆ.
ಹೌದಾ?
ಹ್ಮ್ ಹ್ಮ್.
ಯಾವ ಪೂಜೆಗೆನಾ? ಎಂಥ ಪೂಜೆಗೆ? ಹ್ಞೂ, ಎಂಥ ಪೂಜೆಗೆ?
ನೋಡಿ, ಇದನ್ನು ಇಲ್ಲಿ ರಸ ಇದೆ,
ಇದರಲ್ಲಿ ಗುಳ್ಳೆ ಬರಿಸ್ತಾರೆ.
ಹ್ಞೂ
ರಸ.
ಹ್ಞೂ
ಅದರಲ್ಲಿ ಸಿಹಿ ಸಿಹಿ ರಸ ಇರ್ತದೆ.
ಇದರಲ್ಲಿ ಗುಳ್ಳೆ ಬಯಸ್ತಾರೆ.
ನಮಗೆ ಜಾಸ್ತಿ ದೂರ ಹೋಗಲಿಕ್ಕೆ ದಾರಿ ಗೊತ್ತಿಲ್ಲ, ಹಾಗಾಗಿ ನಾವು ತೋಡಲ್ಲೇ ಬಂದು ತೋಡಲ್ಲೇ ವಾಪಸ್ ಹೋಗ್ತಾ ಇದ್ದೀವಿ. ಮತ್ತೆ ಮುಂದೆ ಹೋದರೆ ಮತ್ತೆ ದಾರಿ ತಪ್ಪಬಹುದಲ್ವಾ, ಯಾರಿಗೂ ದಾರಿ ಗೊತ್ತಿಲ್ಲ. ಹಾಗೆ ಮತ್ತೆ ಈ ಕಾಡಲ್ಲಿ ಆನೆ ಕೂಡ ಇದೆ, ಬಂದಿದೆ ಅಂತೆ ಮೊನ್ನೆ. ಹಾಗಾಗಿ ನಾವು ಆದಷ್ಟು ಬೇಗ ಮನೆ ಸೇರಬೇಕು.
ನೋಡಿ.
ಬಿಸಿಲಾಗ್ತಾ ಬಂತು, ಬೇಗ
ಅದರ ಎಲೆಯ ಹೆಸರು ಬೊಲ್ಲೆರೆ.
ಬಲ್ಲಾರೆ ಹೌದಾ?
ಹಾ ಹಾ
ಬಚ್ಚಿರದ ಉಂಟು ನೋಡಿ, ಇದೊಂದು ಕಾಟು ಕೋರಿದ್ದು.
ಕಾಡು ಕೋಳಿದ?
ಹ್ಮ್
ಹ್ಞೂ ಹ್ಞೂ
ಹ್ಮ್
ಸರಿ ಹೋಗ.
ಬೊಲ್ಲೆರೆ.
ಬಲ್ಲಾರೇನದು?
ಹಾ
ನೋಡಿ
ನೋಡಿ ಇದೊಂದು
ಮುಂಚೆ ಅಜ್ಜನವರು ಇದನ್ನು ಬೆಂಡು ಅಂತ
ಹೇಗೆ ಹೇಗೆ ಹಾಂ ಮಾಡಿ ಮಾಡು ನೋಡು. ಎಂತ ಅಜ್ಜಿಯವರು
ಬೆಂಡು ಮಾಡ್ತಿದ್ದಾರೆ ಇದನ್ನು.
ಬೆಂಡು ಮಾಡಂದರೆ?
ಇದು ಕಿವಿಗೆ ಇಡ್ತಿದ್ರು.
ಹಾಂ, ಕಿವಿ ಆಭರಣನಾ?
ಹಾ ಇದರಲ್ಲಿ ಒಂದು ಅಂಟುಂಟು, ಅದನ್ನು ಹೀಗೆ
ನೋಡು, ಹಾಂ ನೋಡು ನೋಡು ಮಾಡಿ ನೋಡಿ, ಈಚೆ ಈಚೆ ಕಿವಿ ನೋಡು, ಹೀಗೇನಾ ಬಿತ್ತದು. ಅಂದರೆ ಹಿಂದೆ ಅಜ್ಜಿಯಂದಿರೆಲ್ಲ ಇದನ್ನು ಕಿವಿಯ ಓಲೆಯಾಗಿ ಮಾಡ್ತಿದ್ರಂತೆ ಇದರ ಹೂವನ್ನಲ್ವಾ. ನೋಡಿ ಇದ್ರ ವಿಶೇಷ ಏನಂತ ಹೇಳಿದರೆ ನೋಡಿ, ಎಲೆ ಹಸಿರಿದೆ.
ಈ ಎಲೆಗಳು ಬಿಳಿ ಆಗ್ತವೆ.
ಆಗುತ್ತಾ ಯಾವಾಗ?
ಹಾ ಮುಂದೆ ಹಾ
ಉಂದಾ
ಇದಾಯ್ತಾ ದಾಯ್ತಮ್ನೆ
ನೋಡಿ, ಇದು ಬಿಳಿ ಇದೆ ಎಲೆ, ಇದು ಹಸಿರು. ಇದು ಹೂವಲ್ಲ ನೋಡಿ, ಇದು ಎಲೆ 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 ಅಲ್ವಾ?
ಹಾ
ಎಸ್, ಹೌದು.
ನೋಡಿ, ಈಗ ನಾವು ಕುಯ್ತೀವಿ.
ಯಾವುದೋ ಒಂದು ಕಾಯಿ ಇದೆಯಲ್ಲ ಇಲ್ಲಿ ನೋಡ ನೋಡ, ಇದು ಹತ್ತಿ ಹಣ್ಣಿನ ಥರ ಇದೆಯಲ್ಲ, ಹತ್ತಿ ಕಾಯಿ ಗೊತ್ತಾ?
ಹಣ್ಣಾಗಿದೆ. ಹ್ಮ್
ಅದೇ ಥರ ಇದೆ, ಯಾವುದಂತ ಗೊತ್ತಿಲ್ಲ. ಅಂತ ಪರಿಮಳ ಉಂಟಾ
ಹ್ಮ್ ವಾಸನೆ.
ನೋಡಿ, ಎಷ್ಟು ಚೆನ್ನಾಗಿದೆ. ಯಾವುದ್ರದ್ದು ನೋಡಿ, ಬಳ್ಳಿಯಲ್ಲಿ ಆಗಿರುವಂಥದ್ದು ಇದು. ಯಾವ ಕಾಯಿ ಅಂತ ಗೊತ್ತಿಲ್ಲ. ನೋಡಿ, ತುಂಬ ಮರಗಳು. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಬರೀ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋಕ್ಕೆ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ
ಬಾಯ್.
ಬಾಯ್ ಬಾಯ್.
ಬಾಯ್.